Hi everyone, welcome to my YouTube channel. ಇವತ್ತಿನ muddu sose ಧಾರಾವಾಹಿ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ bhadra ಅವ್ರು ಹೇಳ್ತಾರೆ, ಹೆಂಗೋ ಹಣ್ಣು ತಿಂದಿರೋದಕ್ಕೆ ಜೀವ ಬದುಕದೆ, ಇಲ್ಲ ಅಂದಿದ್ರೆ ಅದೇನಾಗಿದೆಯೋ ಏನು ಕತೆನೋ ಅಂತ ಹೇಳ್ತಾರೆ. ತಿರ್ಗಾ ಹೊಟ್ಟೆ ಹಸಿತದಲ್ಲಪ್ಪ, ಏನು ಮಾಡೋದು? ಆಹಾ, ನಾ ಬರದೇ ಹೋಗಿದ್ರೆ ನಿಮಗೆ ಹಣ್ಣು ಯಾರು ತಂದು ಕೊಡ್ತಾ ಇದ್ರು ಅಂತ ವಿದ್ಯೆಯವರು ಹೇಳಿದಾಗ bhadra ಅವರು ಹೇಳ್ತಾರೆ, ಇಲ್ಲದೆ ಹೋಗಿದ್ರೆ ಇಷ್ಟೋ ಹೊತ್ತಿಗೆ ಸತ್ತೇ ಹೋಯ್ತಿದ್ನೋ ಏನೋ ಅಂತ ಹೇಳ್ತಾರೆ. ಆ ವಿಷಯನ ಕೇಳಿದ ತಕ್ಷಣ ವಿದ್ಯೆಯವರು ತಕ್ಷಣನೇ bhadra ಅವ್ರ ಬಾಯಿನ ಮುಚ್ತಾರೆ. ಗೌಡ್ರೆ, ಏನು ಅಂತ ಮಾತಾಡ್ತೀರಾ, ಇನ್ನೊಂದು ಕಿತ್ತ ಹಿಂಗೆಲ್ಲ ಮಾತಾಡಿದರೆ ನಾನು ಸುಮ್ಕೆ ಇರಲ್ಲ ಅಂತ ವಿದ್ಯೆಯವ್ರು ಹೇಳ್ತಾರೆ. ಆಯಿತು ಬಿಡಿ ಸಿಡುಕ್ ಮುತ್ತಿ ಸಿದ್ದಪ್ಪನ ಹೆಂಡ್ರೆ, ಇನ್ನೊಂದು ಕಿತ್ತ ಹಂಗೆ ಮಾತಾಡಲ್ಲ ಅಂತ bhadra ಅವ್ರು ಹೇಳ್ತಾರೆ. ಅದಕ್ಕೆ ಯಾಕೆ ಬೇಸರ ಮಾಡ್ಕೊಂಡು, ಅದು ಸರಿ, ನಿನ್ನ ಹೊಟ್ಟೆಯೊಳಗೆ ಒಂದು ಜೀವ ಅದೇ, ನಾವಿಲ್ಲಿಂದ ಹೋಗೋದು ತಡ ಆದರೆ ನಮ್ಮ ಮಗಿಗೆ ತೊಂದರೆ ಆಯ್ತದೆ, ಅಪ್ಪ ಶಿವ ನಮ್ಮನ್ನ ಹೆಂಗಾರ ಮಾಡಿ ಕಾಪಾಡು ಅಂತ bhadra ಅವ್ರು ಬೇಡ್ಕೋತಾರೆ. bhadra ಅವರು ಮಗಿ ಬಗ್ಗೆ ಅಷ್ಟೊಂದು ಕೇರ್ ತೊಗೊಳೋದು ನೋಡಿ ವಿದ್ಯೆಯವರು ಸೈಲೆಂಟಾಗಿ ಕೂತಿರ್ತಾರೆ. bhadra ಅವರು ಹೊಟ್ಟೆ ಹಸುವಾಗ್ಬಿಟ್ಟು ಸುತ್ತ ಕಾಡನ್ನ ನೋಡ್ತಾ ಇರ್ತಾರೆ. ಮರದಲ್ಲಿ ಹಣ್ಣು ಕಾಣಿಸುತ್ತೆ. ಅದನ್ನು ನೋಡ್ಬಿಟ್ಟು vidya, ಆ ಮರದಲ್ಲಿ ನೋಡು ಹಣ್ಣು ಕಾಣ್ತಾ ಇದೆ. ಹ್ಞೂ ಗೌಡ್ರೆ, ಆದರೆ ಆ ಹಣ್ಣನ್ನ ತಿನ್ನೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ವಲ್ಲ ಅಂತ ವಿದ್ಯೆಯವ್ರು ಹೇಳ್ತಾರೆ. ಅಯ್ಯೋ, ಈ ಕಾಡಲ್ಲಿರೋ ಜನಗಳು ಇಂಥ ಹಣ್ಣು ತಿಂದೇ ಅಲ್ವಾ ಬದುಕ್ತಾ ಇರೋದು, ಏನೂ ಆಗಕ್ಕಿಲ್ಲ ಕಣಂತೆ, ಸುಮ್ಕೆ ಇರು ಅಂತ ಹೇಳ್ತಾರೆ bhadra ಅವರು. ಮೊದಲು ನಾನು ಒಸಿ ತಿಂದು ನೋಡ್ತೀನಿ, ಅದೇನಾದರೂ ಚೆನ್ನಾಗಿತ್ತು ಅಂದರೆ ಆಮೇಲೆ ಇಬ್ಬರು ತಿಂದು ಹೊಟ್ಟೆ ತುಂಬಿಸ್ಕೊಳ್ಳುವ, ಇಲ್ಲ ಅಂದರೆ ಉಪವಾಸದ ಗತಿ ಅಂತ ಸುಮ್ಕೆ ಇರುವ ಅಂತ ಹೇಳ್ತಾರೆ bhadra ಅವರು. ಆದರೆ ನಾವು ಇಲ್ಲಿದ್ದೀವಿ, ಅದು ನೋಡಿದ್ರೆ ಅಲ್ಲದೆ ಹೆಂಗೆ ಕಿತ್ಕೊಂಡು ತಿನ್ನೋದು ಅಂತ ವಿದ್ಯೆಯವ್ರು ಹೇಳ್ತಾರೆ. ಮಗ್ಲಲ್ಲಿ ನಿಂತ್ಕೊಂಡು ಒಸಿ ಕಲ್ಲು ಆಯ್ದ್ಕೊಡು, ನಾನೇ ಹೊಡೆದು ಕೆಡುತ್ತೀನಿ. ಹಾಗೆ ಕಲ್ಲನ್ನ ಎತ್ಕೊಂಡು ಒಂದೊಂದೇ ಎಸಿತಾರೆ ಮರದ ಮೇಲೆ. ಆಗ ಹಣ್ಣು ಕೆಳಗಡೆ ಬೀಳುತ್ತೆ. ಆಗ ಒಸಿ ಸೈಡಲ್ಲಿ ನಿಂತ್ಕೋ, ತಲೆಗಿಲೆ ಮೇಲೆ ಬಿದ್ದರೆ ಅಂತ bhadra ಅವ್ರು ಹೇಳ್ತಾರೆ. ಗೌಡ್ರೆ, ನನಗೇನು ಆಗಕ್ಕಿಲ್ಲ ಪುಡಿ. ಹಾಗೆ ಕಲ್ಲಿನಿಂದ ಹೊಡೆದು ಹಣ್ಣುಗಳನ್ನು ಕೆಡವ್ಕೋತಾರೆ. ಈ ಕಡೆ ನೋಡಿದರೆ ಫಾರೆಸ್ಟ್ ಆಫೀಸ್ ಅವರು, ವಿದ್ಯೆಯವರೇ ನಾವು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆಯಾ? ಭದ್ರೇಗೌಡ್ರೆ, ನಾನು ಕೂಗ್ತಾ ಇರೋದು ನಿಮ್ಗೆ ಏನಾದರೂ ಕೇಳಿಸ್ತಾ ಇದ್ರೆ ದಯವಿಟ್ಟು ರಿಯಾಕ್ಟ್ ಮಾಡಿ ಅಂತ ಕೇಳ್ಕೊತಾರೆ. ವಿದ್ಯೆಯವರೇ ಎಲ್ಲಿದ್ದೀರಾ? ನಾವು ಫಾರೆಸ್ಟ್ ಆಫೀಸರ್ ಮಾತಾಡ್ತಾ ಇರೋದು. ನಾವು ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ವಿ, ನಮ್ಮ ಕೂಗ್ ಏನಾದರೂ ನಿಮಗೆ ಕೇಳಿಸಿದ್ರೆ ನಿಮಗೆ ವಾಪಸ್ ಕೂಗಾಕಿ ಅಂತ ಹೇಳ್ತಾರೆ. ಗೋಕುಲ್ ಎನಿ ಅಪ್ಡೇಟ್ಸ್ ಅಂತ ಹೇಳ್ತಾರೆ. ಏನೂ ಇಲ್ಲ ಸರ್, ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಸರಿ ತಕ್ಕ, ಮೊದಲು ಇದನ್ನು ತಿನ್ನುವ ಆಮೇಲೆ ನೋಡುವ ಅಂತ bhadra ಅವ್ರು ಹೇಳ್ತಾರೆ. ವಿದ್ಯೆಯವರು ಹಣ್ಣು ತಿನ್ಬೇಕಾದ್ರೆ bhadra ಅವ್ರು ಹೇಳ್ತಾರೆ, ಏ ಒಸಿ ನಿಂತ್ಕೋ, ನಾನು ಇದನ್ನ ಮೊದಲು ತಿಂತೀನಿ, ನನಗೇನು ಆಗಿಲ್ಲ ಅಂದ್ರೆ ಆಮೇಲೆ ನೀನು ತಿನ್ನುವಂತೆ ಅಂತ ಹೇಳ್ತಾರೆ. ಅಲ್ಲ ಗೌಡ್ರೆ, ನೀವು ತಿಂದು ಆಮೇಲೆ ನಿಮಗೇನಾದ್ರು ಆಗ್ಬಿಟ್ರೆ ನಾನೇನು ಮಾಡಲಿ, ಅದಕ್ಕೆ ಇಬ್ಬರು ಒಟ್ಟಿಗೆ ತಿನ್ನೋಣ, ಏನಾದರೂ ಆಗೋದಿದ್ರೆ ಇಬ್ರಿಗೂ ಒಟ್ಟಿಗೆ ಆಗಲಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ನನ್ನ ಹೊಟ್ಟೆ ಒಳಗಡೆ ನನ್ನ ಮಗಳವಳೆ, ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು, ಅದಕ್ಕೆ ನಾನು ತಿಂದು ನೋಡ್ತೀನಿ ತಡಿ ಅಂತ bhadra ಅವ್ರು ಹೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ನೋಡಿ ಗೌಡ್ರೆ, ಇಂಥ ಟೈಮಲ್ಲಿ ನಮಗೆ ಹಣ ಸಿಕ್ಕದೆ ಅಂದರೆ ಆ ದ್ಯಾವ್ರೇ ನಮ್ಮ ಕಷ್ಟ ನೋಡಿ ಕೊಟ್ಟವನೆ, ಆಮೇಲೆ ಇದನ್ನು ನೀವು ತಿಂದು ನಿಮ್ಗೆ ಏನಾದರೂ ಆದರೆ ಅದಕ್ಕೆ ಅದೇನಾದರೂ ಆಗಲಿ ಇಬ್ಬರು ಒಟ್ಟಿಗೆ ತಿನ್ನೋಣ ಹಂಗೇಳಿಯೇ ಸರಿ ತಕ್ಕ. ಅಪ್ಪ ದ್ಯಾವ್ರೇ, ವಿಧಿ ಇಲ್ಲದೆ ಹೊಟ್ಟೆ ಹಶ್ವಿಗೆ ಈ ಹಣ್ಣು ತಿಂತಾ ಇದ್ದೀವಿ, ಏನು ಆಗ್ದಂಗೆ ನೀನೇ ಕಾಪಾಡಬೇಕು ಅಂತ bhadra ಅವ್ರು ಬೇಡ್ಕೋತಾರೆ. bhadra ಅವರು ಹಾಗೆ vidya ಅವರು ಹಣ್ಣನ್ನ ತಿನ್ನಲು ಶುರು ಮಾಡ್ತಾರೆ. ಈ ಕಡೆ ನೋಡಿದ್ರೆ ಫಾರೆಸ್ಟ್ ಆಫೀಸರು, vidya ಅವರೇ ನಾವು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆಯಾ? ಭದ್ರೇಗೌಡ್ರೆ ದಯಮಾಡಿ ನಮ್ಮ ವಾಯ್ಸ್ ನಿಮ್ಗೆ ಏನಾದರೂ ಕೇಳಿಸಿದ್ರೆ ವಾಪಸ್ ರಿಯಾಕ್ಟ್ ಮಾಡಿ ಅಂತ ಕೇಳ್ಕೋತಾರೆ. vidya ಅವರೇ ಕೇಳಿಸ್ತಾ ಇದೆಯಾ ನಾವು ಕೂಗ್ತಾ ಇರೋದು? ನಾವು ಫಾರೆಸ್ಟ್ ಆಫೀಸರ್ ಮಾತಾಡ್ತಾ ಇರೋದು, ದಯವಿಟ್ಟು ರಿಯಾಕ್ಟ್ ಮಾಡಿ. ಈ ಕಡೆ ನೋಡಿದ್ರೆ bhadra ಅವರು ಹಣ್ಣು ತಿಂತಾ ತಿಂತಾ ಹೇಳ್ತಾರೆ, ಏ vidya, ಈ ಹಣ್ಣು ತಿಂತಾ ಇದ್ರೆ ಯಾಕೋ ಆಕಾಶದಲ್ಲಿ ತೇಲಾಡ್ದಂಗೆ ಆಯ್ತೈತಲ್ಲ. ಹೌದು ಗೌಡ್ರೆ, ನೀವು ಹೇಳ್ತಾ ಇರೋದು ದಿಟ, ನನಗೂ ಈ ಭೂಮಿ ಎಲ್ಲ ತಿರುಗ್ದಂಗೆ ಅನಿಸ್ತಾ ಇದೆ ಅಂತ vidya ಅವ್ರು ಹೇಳ್ತಾರೆ. ಇನ್ನ ಒಸಿ ತಿನ್ನೋಣ ಅಂತ ಆಸೆ ಆಗ್ತಾ ಇದೆ. ಅದಕ್ಕೇನಂತೆ ತಿನ್ನು, ನನಗೆ ಯಾಕೋ ಚಳಿನೇ ಕಮ್ಮಿ ಆಯ್ತಾ ಇಲ್ವಲ್ಲ ಅಂತ bhadra ಅವ್ರು ಹೇಳ್ತಾರೆ. ಆಗ vidya ಅವ್ರು ಹೇಳ್ತಾರೆ, ಹಂಗಾರೆ ಒಂದ್ ನಿಮಿಷ ತಡೀರಿ ಗೌಡ್ರಿ ಅಂತ ತನ್ನ ಸ್ವೆಟ್ರ್ ಹಾಕೊಂಡಿರೋದನ್ನ ಬಿಚ್ಚಿಬಿಟ್ಟು bhadra ಅವ್ರಿಗೆ ಹಾಕ್ತಾರೆ. bhadra ಅವ್ರ ಕೈನ ಉಜ್ಜಕ್ಕೆ ಶುರು ಮಾಡ್ತಾರೆ. ಆದರೆ bhadra ಅವರಿಗೆ ಚಳಿ ತಡಿಯೋಕ್ಕಾಗ್ತಾ ಇಲ್ಲ ಅಂತ ವಿದ್ಯನಿಗೆ ಹೇಳಿದಾಗ vidya ಅವರು ಹೋಗಿ ಆ bhadra ಅವ್ರನ್ನ ಅಪ್ಕೋತಾರೆ. ಚಳಿಲಿ ಇಬ್ರು ಒಂದಾಗ್ತಾರೆ. ಈ ಕಡೆ ಶಿವರಾಮೇಗೌಡ್ರನ್ನ ತೋರಿಸ್ತಾರೆ. ಅವರು ಇನ್ನೂ ಮಗ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಬ್ಯಾಡ್ರಾಯರು ಹೇಳ್ತಾರೆ, ಸಾಹೇಬ್ರ ನೀವು ಗಾಬರಿ ಆಗ್ಬೇಡ್ರ, ನಮ್ಮವ್ರು ಕಾಡ್ನಾಗ ಹುಡುಕ್ತವ್ರ, ಅವರು ಬಂದೇ ಬರ್ತಾರ, ನೀವು ಧೈರ್ಯವಾಗಿರಿ ಅಂತ ಹೇಳ್ತಾರೆ. ಅಲ್ಲಿಗೆ ಪುಡ್ತಾಯಿ ಕಾಫಿ ತಗೊಂಬಂದಿನಂತ ಕೊಡ್ಬೇಕಾದ್ರೆ ಶಿವರಾಮೇಗೌಡರು ಹೇಳ್ತಾರೆ, ನನಗೆ ಬೇಡ ಕಣವ ಅಂತ ಹೇಳ್ತಾರೆ. ಸಾಹೇಬ್ರ ಬೆಳಿಗ್ಗೆಯಿಂದ ಒಂದ್ ಹನಿ ನೀರು ಕೂಡ ಕುಡ್ದಿಲ್ಲ ನೀವು, ನೀವೇ ಹಿಂಗ್ ಕುಂತ್ಬಿಟ್ರೆ ಅಮ್ಮೋರಿಗೆ ಧೈರ್ಯ ಹೇಳೋರು ಯಾರು ಹೇಳಿ ಹಾಗಂತ ಬ್ಯಾಡ್ರಾಯರು ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನನ್ನ ಮಗನ್ ನೋಡೋ ಗಂಟ ನನಗೆ ಗಂಟ್ಲಲ್ಲಿ ಒಂದ್ ಹನಿ ನೀರು ಕೂಡ ಹೋಗಕ್ಕಿಲ್ಲ, ಏನ್ ಬೇಡ ನೀವೆಲ್ಲ ಕುಡೀರಿ, ನನಗೂ ಬೇಡ ಅಲ್ಲಿ ಕೊಡವ ಅಂತ ಮೋಹನ್ ಅವರು ಹೇಳ್ತಾರೆ. ಇನ್ಸ್ಪೆಕ್ಟ್ರೆ ನನ್ನ ಮಗನ ಬಗ್ಗೆ ಏನಾದ್ರೂ ವಿಷಯ ಗೊತ್ತಾಯ್ತಾ, ಒಂದ್ ಕಿತ ಕೇಳಿ ನೋಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಪೊಲೀಸ್ನವರು ಹೇಳ್ತಾರೆ ಫಾರೆಸ್ಟ್ ಆಫೀಸರ್ಗೆ, ಇವಾಗ ನೀವು ಎಲ್ಲಿದ್ದೀರಾ ಅಂತ. ಇವಾಗ ನಾವು ಕಾರೆಗುಡ್ಡ ಭಾಗದಲ್ಲಿದ್ದೀವಿ ಅಂತ ಫಾರೆಸ್ಟ್ ಆಫೀಸರ್ ಹೇಳ್ತಾರೆ. ಸಾಹೇಬ್ರ ಮಗನ ಬಗ್ಗೆ ಹಾಗೆ ಸೊಸೆ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ತಾ ಅಂತ ಪೊಲೀಸ್ನವ್ರು ಕೇಳ್ತಾರೆ. ನಾವು ಬಂದಿರೋ ಜಾಗದವರಿಗೂ ಅವ್ರ ಬಗ್ಗೆ ಯಾವ ಮಾಹಿತಿನೂ ಸಿಕ್ಕಿಲ್ಲ ಅಂತ ಫಾರೆಸ್ಟ್ ಆಫೀಸರ್ ಹೇಳ್ತಾರೆ. ಸೌಂಡ್ ಬಂದ್ ಕಡೆ ಹೋಗಿ ಚೆಕ್ ಮಾಡಿದ್ರಂತ ಪೊಲೀಸ್ನವ್ರು ಕೇಳ್ತಾರೆ. ಆ ಕಡೆ ಇನ್ನೂ ಹೋಗಿಲ್ಲ ಸರ್, ಆ ಕಡೆ ತಲುಪಿದ ಮೇಲೆ ನಿಮಗೆ ಮಾಹಿತಿ ಕೊಡ್ತೀವಿ ಅಂತ ಫಾರೆಸ್ಟ್ ಆಫೀಸರ್ ಹೇಳ್ತಾರೆ. ಆದಷ್ಟು ಬೇಗ ಚೆಕ್ ಮಾಡಿ ಮಾಹಿತಿ ಕೊಡಿ, ಓವರ್ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಮೋಹನ, ನನ್ನ ಮಗ ಸೊಸೆಗೆ ಒಳ್ಳೇದಾಗ್ಬೇಕು ಅಂತ ಇಲ್ಲಿ ಗಂಟ ಬಂದ್ರೆ ಇಲ್ಲಿ ನೋಡಿದ್ರೆ ಹಿಂಗೆಲ್ಲ ಆಗೋಯ್ತಲ್ಲ, ನನಗೆ ನೆನ್ಸ್ಕೊಂಡ್ರೇನೆ ಭಯ ಆಗ್ತಾ ಇದೆ ಹಾಗಂತ ಶಿವರಾಮೇಗೌಡರು ಹೇಳ್ತಾರೆ. ರೀ, ನಮ್ಮ bhadra ವಿದ್ಯನ್ಗೆ ಖಂಡಿತವಾಗ್ಲೂ ಏನೂ ಆಗಕ್ಕಿಲ್ಲ, ಅವರು ಕ್ಷೇಮವಾಗಿ ವಾಪಸ್ ಬರ್ತಾರೆ, ನೀವು ಹೊಸಿ ಧೈರ್ಯವಾಗಿರಿ ಅಂತ ಮೋಹನ್ ಅವ್ರು ಹೇಳ್ತಾರೆ. ಈ ಕಡೆ ಆಫೀಸರ್ಸ್ ಮಾತಾಡ್ತಾರೆ, ಗೋಕುಲ್ ಅವರೇ ಅಲ್ಲಿ ಗೋಣಿ ಹಟ್ಟಿದ ಕಡಿಲೆ ಅವ್ರು ಇಲ್ವಂತೆ, ನಾವು ಗಬ್ಳಿಗೆರೆಯಲ್ಲಿ ಹುಡ್ಕೋಣ, ಮಿನಿಸ್ಟ್ರ್ ಮಗ ಕಾಣೆಯಾಗಿ ಇವತ್ತಿಗೆ 2 ರಾತ್ರಿ ಟೆಲಿಕಾಸ್ಟ್, ಇವತ್ತು ಅವ್ರನ್ನ ಹುಡುಕ್ಲೇಬೇಕು. ಈ ಕಾಡಿನ ಬಗ್ಗೆ ಗೊತ್ತಿರೋ ನಾವೇ ಒಂದೊಂದ್ ಸಾರಿ ಹುಡ್ಕಾಡೋದ್ ಕಷ್ಟ ಅಂದ್ಮೇಗೆ ಅವ್ರಿಗೆ ಈ ಕಾಡಿನ ಬಗ್ಗೆ ಏನು ಗೊತ್ತಿಲ್ಲ. ಅದು ಬೇರೆ ಅವ್ರ ಸೊಸೆ ಬೇರೆ ಗಂಡನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದಾರಂತೆ. ಆ ಹುಡುಗಿ ಪ್ರೆಗ್ನೆಂಟ್ ಇದೆಯಂತೆ, ಪಾಪ ಅವ್ರ ಪರಿಸ್ಥಿತಿ ಏನಾಗಿದೆಯೋ ಏನೋ ಅಂತ ಗೋಕುಲ್ ಅವರು ಹೇಳ್ತಾರೆ. ಮೈಕ್ನ ಹಿಡ್ಕೊಂಡು ಫಾರೆಸ್ಟ್ ಆಫೀಸರ್ ಹೇಳ್ತಾರೆ, ಭದ್ರೇಗೌಡ್ರೆ ನಾವು ಕೂಗ್ತಾ ಇರೋದು ಕೇಳಿಸ್ತಾ ಇದೆಯಾ ನಿಮ್ಗೆ? vidya ಅವರೇ ನಾವು ಕೂಗ್ತಾ ಇರೋದು ನಿಮ್ಗೆ ಕೇಳಿಸ್ತಾ ಇದೆಯಾ? ಕೇಳಿಸಿದ್ರೆ ರಿಯಾಕ್ಟ್ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಚಂಪಾ ಅವರು ನ್ಯೂಸ್ ಚಾನಲ್ ಅವರು ಬಂದಿರೋದು ನೋಡ್ಬಿಟ್ಟು ಗೋವಿಂದೇಗೌಡ್ರನ್ನ ಬನ್ನಿ ಮಾವಯ್ಯ ಬನ್ನಿ ಅಂತ ಕರ್ಕೊ ಬಂದಿರ್ತಾರೆ.
ಗೋವಿಂದೇಗೌಡರು ಹೇಳ್ತಾರೆ, ಏನು ಇಷ್ಟೊತ್ತಲ್ಲಿ ಬಂದಿದ್ದೀರಾ ಅಂತ ಕೇಳ್ತಾರೆ. ಮಂತ್ರಿಗಳ ಮಗ ಮತ್ತೆ ಅವ್ರ ಸೊಸೆ ಕಾಡಲ್ಲಿ ಕಾಣೆಯಾಗಿದಾರಲ್ಲ, ಈ ವಿಷಯದ ಬಗ್ಗೆ ನೀವೇನು ಹೇಳ್ತೀರಾ ಅಂತ ನ್ಯೂಸ್ ಚಾನಲ್ ಅವ್ರು ಕೇಳ್ತಾರೆ. ಈ ವಿಷಯದಲ್ಲಿ ಹೇಳಕ್ಕೆ ಏನಿದೆ, ನಮಗೆಲ್ಲ ತುಂಬಾ ಆತಂಕ ಆಗಿದೆ, ನಮ್ಮ ಮಕ್ಕಳು ಇನ್ನೂ ಸಿಕ್ಕಿಲ್ಲ ಅಂತ ಭಯ ಆಗ್ತಾ ಇದೆ ಹಾಗಂತ ಗೋವಿಂದೇಗೌಡರು ಹೇಳಿದಾಗ ನ್ಯೂಸ್ ಚಾನಲ್ ಅವ್ರು ಕೇಳ್ತಾರೆ, ಸರ್ ಅವ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ? ನಿಮ್ಮ ಅಣ್ಣವ್ರ ಜೊತೆ ನೀವು ಮಾತಾಡಿದ್ರಾ? ನೋಡಿ, ಅವ್ರನ್ನ ಹುಡ್ಕಕ್ಕೆ ಹೋಗಿದಾರ ಅನ್ನೋದು ಬಿಟ್ಟರೆ ಬೇರೆ ಯಾವ ಮಾಹಿತಿನೂ ಸಿಕ್ಕಿಲ್ಲ. ಇಲ್ಲಿ ಏನಾಗಿದೆ ಏನು ಅನ್ನೋದು ಯಾವುದು ಗೊತ್ತಿಲ್ಲ. ಅದಕ್ಕೆ ನಾನೇ ಅಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡೀನಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಸರ್, ನಿಮ್ಮ ಅಣ್ಣನ ಮಗ ಕಾಡಿಗೆ ಹೋಗಿರೋದು ಬೇರೆದಕ್ಕೆ ಅಂತಂದು ಏನೇನೋ ಸುದ್ದಿ ಹರಿದಾಡ್ತಾ ಇದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಂತ ನ್ಯೂಸ್ ಚಾನಲ್ ಅವ್ರು ಕೇಳ್ತಾರೆ. ನೋಡಿ, ಅಂಥ ಊಹಾಪೋಹಗಳಿಗೆಲ್ಲ ನಾವೇನು ಹೇಳೋಕ್ಕಾಗಕ್ಕಿಲ್ಲ, ಅದಕ್ಕೆ ಏನು ಉತ್ತರ ಕೊಡಬೇಕು ಆವಾಗಲೇ ನಮ್ಮ ಅಣ್ಣ ಕೊಟ್ಟಾಗದೆ ಅಂತ ಗೋವಿಂದ ಅವ್ರು ಹೇಳ್ತಾರೆ. ಅವ್ರು ಕೊಟ್ಟಿರೋ ಕ್ಲಾರಿಟಿ ಬಗ್ಗೆ ಬಿಡಿ ಸರ್, ನಿಮಗೂ ಅವ್ರ ಬಗ್ಗೆ ಗೊತ್ತಲ್ಲ, ನೀವು ಹೇಳಿ ಅಂತ ಚಾನಲ್ ಅವ್ರು ಕೇಳ್ತಾರೆ. ನೋಡಿ, ನೀವೆಲ್ಲ ಯಾವ ಹುತ್ತದಲ್ಲಿ ಯಾವ ಹಾವಿರ್ಬೋದು ಅಂತ ಕೇಳ್ಬೋದು, ಆದರೆ ಇದೆಲ್ಲ ಸುಳ್ಳು, ಸತ್ಯಕ್ಕೆ ಎಲ್ಲ ದೂರವಾಗಿರೋದು ಅಂತ ಈಶ್ವರಿ ಅವ್ರು ಹೇಳಿದಾಗ ನ್ಯೂಸ್ ಚಾನಲ್ ಅವ್ರು ಹೇಳ್ತಾರೆ, ಸುಮ್ಕೆ ಹಾಗೆಲ್ಲ ಸುಳ್ಳು ಸುದ್ದಿ ಹಬ್ಸೋಕೆ ಸಾಧ್ಯನಾ ಮೇಡಮ್? ಅಲ್ಲ, ಸುಳ್ಳು ಹೇಳಬೇಕು ಅಂತ ಇರೋರಿಗೆ ಏನು ಬೇಕಾದರೂ ಹೇಳ್ತಾರೆ, ಹೇಳ್ದಾರೇನೋ ಸಾಕ್ಷಿ ಮಾಡ್ಕೊಂಡು ಹೇಳಿದ್ದಾರೆ ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ನಮ್ಮ ಭದ್ರನ ನಾವು ಚಿಕ್ಕ ವಯಸ್ಸಿನಿಂದ ನೋಡಿದೀವಿ, ಅವನಿಗೆ ಅಂತ ಕೆಟ್ಟ ಅಭ್ಯಾಸ ಏನೂ ಇಲ್ಲ. ನೋಡಪ್ಪ, ನೀವು ತಿಳಿದವರಾಗಿ ಯಾರೋ ಏನೋ ಹೇಳಿದ್ರು ಅಂತ ಹಿಂದೆ ಮುಂದೆ ಯೋಚನೆ ಮಾಡದೆ ಸುದ್ದಿ ಮಾಡಬೇಡಿ. ನನ್ನ ಮೊಮ್ಮಗ ಅಪರಂಜಿ ಅಪರಂಜಿ ಅಂತನೂ ಇಲ್ಲಿ ಗಂಟ ಒಂದೇ ಒಂದು ಸಣ್ಣ ಕೆಟ್ಟ ಕೆಲಸನೂ ಮಾಡಿಲ್ಲ ಅಂತ bhadra ಅಜ್ಜಿ ಹೇಳ್ತಾರೆ. ನೋಡಿ, ನಾವಿವಾಗ ಇಂಥ ಆರೋಪಗಳಿಗೆಲ್ಲ ಉತ್ತರ ಕೊಡೋಕ್ಕಾಗಕ್ಕಿಲ್ಲ, ನಮ್ಮ ಮನೆ ಮಗ ಸುರಕ್ಷಿತವಾಗಿ ವಾಪಸ್ ಬರೋದಷ್ಟೇ ಮುಖ್ಯ ನಮಗೆ ಅಂತ ಗೋವಿಂದ ಅವ್ರು ಹೇಳ್ತಾರೆ. ದಯವಿಟ್ಟು ನೀವೆಲ್ಲ ಹೊರಡಿ. ನೋಡಿ, ನಮ್ಮ ಮನೆ ಮಕ್ಕಳು ಕಾಣಿಸ್ತಾ ಇಲ್ಲ ಅಂತ ಮೊದಲೇ ದುಃಖದಲ್ಲಿದ್ದೀವಿ, ಅಂಥದ್ರಲ್ಲಿ ನೀವು ಗಾಯದ ಮೇಲೆ ಉಪ್ಸೋರಂಗೆ ಏನೇನೋ ಕೇಳಿ ಇನ್ನೂ ಅಷ್ಟು ನೋವು ಮಾಡಬೇಡಿ, ದಯವಿಟ್ಟು ಹೊಂಟೋಗಿ ಅಂತ ಈಶ್ವರಿ ಅವರು ಹೇಳ್ತಾರೆ. ನಿಮಗೆ ನೋವು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಸತ್ಯ ಏನು ಅಂತ ಜನಕ್ಕೆ ತಿಳಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂತ ನ್ಯೂಸ್ ಚಾನಲ್ ಅವ್ರು ಹೇಳ್ತಾರೆ. ನಮಗೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಮನಸ್ಸು ಇಲ್ಲ, ಟೈಮು ಇಲ್ಲ, ದಯವಿಟ್ಟು ಹೊಂಟೋಗಿ ಅಂತ ಗೋವಿಂದ ಅವ್ರು ಹೇಳ್ತಾರೆ. ಆದಷ್ಟು ಬೇಗ ನಿಮ್ಮ ಮಗ ಮನೆಗೆ ವಾಪಸ್ ಬರಲಿ ಅಂತ ನಮ್ಮ ಕೋರಿಕೆ, thank you sir ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವ ಅಲ್ಲಿ ಅಣ್ಣನೂ ಅತ್ತಿಗೆನೂ ಯಾವ ಪರಿಸ್ಥಿತಿಲಿದ್ದಾರೋ ಗೊತ್ತಿಲ್ಲ, ಇಂಥ ಟೈಮ್ನಾಗ ನಾನು ಅಣ್ಣನ ಜೊತೆ ಇರೋದು ಒಳ್ಳೇದು, ಅದಕ್ಕೆ ನಾನು ಹೋಯ್ತೀನಿ ಕಣವ ಅಂತ ಗೋವಿಂದ ಅವ್ರು ಹೇಳ್ತಾರೆ. ಮಾವಯ್ಯ, ಅಣ್ಣನ ತಮ್ಗೆ ಏನಾಗಿದೆಯೋ ಅಂತ ನನಗೆ ಬೆಳಗಾನ ನಿದ್ದೆ ಬಂದಿಲ್ಲ, ನಿಮ್ ಕುಟೆ ನಾನು ಬರ್ತೀನಿ, ಜೊತೆಗೆ ಹೋಗಿ ಅಣ್ಣ ತಮ್ಮನ ಅತ್ತಿಗೆಮ್ಮನ ಕರ್ಕೊಂಬರುವ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ಸರಿ ನಡಿಲ್ಲ ಕ್ವಾಟ್ಲೆ ಅಂತ ಗೋವಿಂದ ಅವ್ರು ಹೇಳಿದಾಗ, ಹುಷಾರು ಕಣ್ಲಾ, ಅವ್ರು ಏನಾದರೂ ಸಿಕ್ಕಿದ್ರೆ ಫೋನ್ ಹಚ್ಚಿ ಹೇಳು ಅಂತ bhadra ಅಜ್ಜಿ ಹೇಳ್ತಾರೆ. ಅಯ್ಯೋ, ನನ್ನ ಮೊಮ್ಮಗನಿಗೆ ಎಂಥ ಪರಿಸ್ಥಿತಿ ಬಂತು ಅಂತ bhadra ಅಜ್ಜಿ ಹೇಳ್ತಾರೆ. ಈಶ್ವರಿ ಅವ್ರು ನೋಡಿದರೆ ಒಳೊಳಗೆ ಖುಷಿ ಪಡ್ತಾ ಇರ್ತಾರೆ. ಇನ್ಸ್ಪೆಕ್ಟರ್ ಯಾವುದಾದ್ರೂ ಮಾಹಿತಿ ಸಿಕ್ತೆ ಅಂತ ಶಿವರಾಮೇಗೌಡರು ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ಯಾವ ಮಾಹಿತಿನೂ ಸಿಕ್ಕಿಲ್ಲ ಸರ್ ಅಂತ ಹೇಳ್ತಾರೆ. ಯಾರ ಕೈಲೂ ತಡ್ಕಕ್ಕಾಗಕ್ಕಿಲ್ಲ ಅಲ್ವೇ, ಸರಿ ಬಿಡಿ, ನಾನೇ ಕಾಡೊಳಗೆ ಹೋಯ್ತೀನಿ, ನನ್ನ ಮಗನ್ನ ಹುಡ್ಕೊಂಬರ್ತೀನಿ. ಪೊಲೀಸ್ನವ್ರು ಹೇಳ್ತಾರೆ, ಸರ್ ಏನು ಹೇಳ್ತಾ ಇದ್ದೀರಾ ನೀವು? ಹೌದು, ನಾನು ಹೋಗ್ತೀನಿ ಅಂತಾನೆ ಹೇಳ್ತಾ ಇರೋದು. ಒಂದ್ ಕಡೆ ನನ್ನ ಜೀವಕ್ಕೆ ಜೀವ ಆಗಿರೋ ನನ್ನ ಮಗ ಕಾಣ್ತಾ ಇಲ್ಲ, ಇನ್ನೊಂದ್ ಕಡೆ ನಮ್ಮ ವಂಶದ ಕುಡಿನ ಒಡ್ಲಾಗಿಟ್ಕೊಂಡು ನನ್ನ ಮಗನ ಹುಡ್ಕೊಂಡು ಹೋಗಿರೋ ನನ್ನ ಸೊಸೆ ಕಾಣಿಸ್ತಾ ಇಲ್ಲ. ನೀವು ಅಷ್ಟೆಲ್ಲ ಹುಡುಕಿದ್ರು ಅವ್ರ ಸುಳಿ ಸಿಗ್ತಾ ಇಲ್ಲ ಅನ್ಮೇಕೆ ನಾನು ಕೈ ಕಟ್ಕೊಂಡು ಹೆಂಗೆ ಕುಂತಿರ್ಲಿ? ಹಾಗಂತ ಶಿವರಾಮೇಗೌಡರು ಹೇಳಿದಾಗ ಪೊಲೀಸ್ನವ್ರು ಹೇಳ್ತಾರೆ, ಸರ್ ಅದಕ್ಕೆಲ್ಲ ಪ್ರೋಟೋಕಾಲ್ ಒಪ್ಪಕ್ಕಿಲ್ಲ ಸರ್. ನೀವು ಒಬ್ರು ಮಂತ್ರಿಯಾಗಿಟ್ಕೊಂಡು ಏಕಾಏಕಿ ಕಾಡೊಳಗೆ ಹೋಗಕ್ಕೆ ಕಾನೂನು ಒಪ್ಪಲ್ಲ ಸರ್ ಅಂತ ಹೇಳ್ತಾರೆ. ಯಾವ್ದ್ರಿ ಪ್ರೋಟೋಕಾಲು? ಅದನ್ನು ತಿರಸ್ಕರಿಸಿ ಹೋದ್ರೆ ಏನ್ರಿ ಆಯ್ತದೆ? ನನ್ನ ಪದವಿ ಹೋಯ್ತದೆ ಆಟೆ ತಾನೇ? ಹೋಗ್ಲಿ ಬಿಡ್ರಿ. ನೋಡ್ರಿ, ನನಗೆ ನನ್ನ ಮಗನೇ ಪ್ರಾಣ, ಅವನಿಲ್ದೆ ನನಗೆ ಯಾಕ್ರಿ ಬೇಕ್ರಿ ಪದವಿ? ಈಗ ನಾನು ಮಂತ್ರಿಯಾಗಿ ಮಾತಾಡ್ತಾ ಇಲ್ಲ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಒಬ್ಬ ಮಗನಿಗೆ ಅಪ್ಪನಾಗಿ ಮಾತಾಡ್ತಾ ಇದ್ದೀನಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನನಗೆ ಈ ಪದವಿ, ಅಧಿಕಾರ, ಪ್ರೋಟೋಕಾಲ್ಗಿಂತ ನನ್ನ ಮಗನೇ ನನಗೆ ಮುಖ್ಯ ಸರ್. ನಿಮ್ಮ ಭಾವನೆ ಏನು ಅಂತ ನಮಗೂ ಅರ್ಥ ಆಗುತ್ತೆ ಸರ್. ಕಾನೂನು ಕಾಪಾಡಬೇಕಾಗಿರೋ ನೀವೇ ಹಿಂಗೆ ಮಾತಾಡಿದರೆ ಹೆಂಗೆ ಸರ್ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಅವ್ರಿಗೋಸ್ಕರನೇ ಕಾಡೆಲ್ಲ ಸರ್ಚ್ ಮಾಡ್ತಾ ಇದ್ದೀವಿ ಸರ್. ತಾಳ್ಮೆ ಕಳ್ಕೊಬೇಡಿ ಸರ್, ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಕಾಯೋಣ ಸರ್ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಎಷ್ಟು ತಾಳ್ಮೆಯಿಂದ ಕಾಯಬೇಕು ಇನ್ಸ್ಪೆಕ್ಟ್ರೇ? ನನ್ನ ಮಗಿನ ಎಳೆ ಮಗಿನಿಂದ ಎದೆ ಮೇಲೆ ಇಟ್ಕೊಂಡು ಸಾಕಿವ್ನಿ, ಅವನಿಗೆ ಒಂದು ಸಣ್ಣ ನೋವಾದರೂ ಕೂಡ ನಾನು ತಡ್ಕೊಳಕ್ಕಿಲ್ಲ ನಾನು. ಅಂಥದ್ರಲ್ಲಿ ಕಾಡೊಳಗೆ ನನ್ನ ಮಗ ಎಷ್ಟು ನೋವು ಸಂಕಟ ಅನುಭವಿಸ್ತಾ ಇದ್ದಾನೋ ಏನೋ ಅಂತ ಶಿವರಾಮೇಗೌಡರು ಅಳ್ತಾರೆ. ಅದನ್ನ ನೆನ್ಸ್ಕೊಂಡ್ರೆ ನನ್ನ ಕರಳು ಕಿತ್ಕೊಂಬರ್ತೈತೆ. ಈ ಮಂತ್ರಿಗಿರಿ ಅಧಿಕಾರ ಎಲ್ಲ ನನ್ನ ಮಗನ ಶ್ರಮದಿಂದ ಬಂದಿರೋದು. ಈ ಅಧಿಕಾರ ಅವ್ನು ಹುಡ್ಕೋಕೆ ಉಪಯೋಗಕ್ಕೆ ಬರಲಿಲ್ಲ ಅಂದ್ಮೇಕೆ ಈ ಅಧಿಕಾರ ಯಾಕ್ರಿ ಬೇಕು, ಯಾಕ್ರಿ ಬೇಕು ಅಂತ ಜೋರಾಗಿ ಅಳಕ್ಕೆ ಶುರು ಮಾಡ್ತಾರೆ ಶಿವರಾಮೇಗೌಡರು. ನನಗೆ ನನ್ನ ಮಗ ಬೇಕು, ಅವನಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾರೆ ಶಿವರಾಮೇಗೌಡರು. ನೀವು ಬೇಕಾದರೆ ಕಾನೂನು ಉಲ್ಲಂಘನೆ ಮಾಡಿದೆ ಅಂತ ಕೇಸ್ ಹಾಕ ಹೋಗ್ರಿ ಅಂತ ಹೇಳ್ತಾರೆ ಪೊಲೀಸ್ನವರಿಗೆ ಶಿವರಾಮೇಗೌಡರು. ನಿಮ್ಮ ಯಾವ ಸೆಕ್ಯೂರಿಟಿನೂ ನನಗೆ ಬೇಡ, ನನ್ನ ಮಗನಿಗೋಸ್ಕರ ನಾನು ಒಬ್ಬನೇ ಹೋಗ್ತೀನಿ. ಬಾಳಿ ಬದುಕಬೇಕಾಗಿರೋ ನನ್ನ ಮಗ ಸೊಸೆ ಪ್ರಾಣದ ಜೊತೆ ಹೋರಾಟ ಮಾಡಬೇಕಾದ್ರೆ ನನಗೆ ಸುಮ್ಕೆ ಇರೋಕ್ಕಾಗಕ್ಕಿಲ್ಲ. ಯಾರು ಏನಂದ್ರೂ ಸರಿನೇಯ, ನಾನು ಹೀಗೆ ಕಾಡೊಳಗೆ ಹೋಗ್ತೀನಿ, ನನ್ನ ಜೀವ ಹೋದ್ರೂ ಸರಿನೇಯ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ನೋಡಿದರೆ bhadra ಹಾಗೆ ವಿದ್ಯೆಯವರು ಮಲಗಿರ್ತಾರೆ. ಅಯ್ಯೋ ಶಿವನೇ, ಮಳೆ ಬೇರೆ ಬರ್ತಾ ಇದೆಯಲ್ಲ, ವಿದ್ಯಾ, ಏ ವಿದ್ಯಾ ಎದ್ದೇಳು ಅಂತ ಭದ್ರವ್ರು ಹೇಳ್ತಾರೆ. ಸುಮ್ಕೆ ಇರಿ ಗೌಡ್ರೆ ಅಂತ ವಿದ್ಯೆಯವ್ರು ಹೇಳಿದಾಗ ಮಳೆ ಬರ್ತಾ ಇದೆ ಎದ್ದ ಮ್ಯಾಕೆ ಅಂತ ಭದ್ರವ್ರು ಹೇಳ್ತಾರೆ. ಅಯ್ಯಯ್ಯೋ, ಇದೇನು ಗೌಡ್ರೆ ಇದ್ದಕ್ಕಿದ್ದಂಗೆ ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆಯಲ್ಲ, ಯಾರಾದ್ರೂ ಇದ್ದೀರಾ ನಮ್ಮನ್ನು ಕಾಪಾಡು ಬನ್ನಿ ಅಂತ ಭದ್ರವ್ರು ಹೇಳ್ತಾರೆ. ನಮ್ಮ ಧ್ವನಿ ಏನಾದರೂ ಕೇಳಿಸ್ತಾ ಇದ್ರೆ ದಯವಿಟ್ಟು ಹೆಲ್ಪ್ ಮಾಡಿ, ಯಾರಾದರೂ ಬಂದು ಸಹಾಯ ಮಾಡಿ ಅಂತ ಕೇಳ್ಕೋತಾರೆ. ಪ್ಲೀಸ್ ನಾವು ಕೂಗ್ತಾ ಇರೋದು ಏನಾದರೂ ನಿಮಗೆ ಕೇಳಿಸ್ತಾ ಇದ್ರೆ ದಯವಿಟ್ಟು ನಮ್ಮನ್ನು ಬಂದು ಕಾಪಾಡಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ಗೌಡ್ರೆ, ಮಳೆ ಹಿಂಗೆ ಬಂದರೆ ಇನ್ನು ಹೊಸಿ ಹೊತ್ತಲ್ಲಿ ಈ ಹಳ್ಳ ಎಲ್ಲ ತುಂಬೋಯ್ತದೆ, ಆಮೇಲೆ ಏನು ಮಾಡೋದು ಗೌಡ್ರೆ ಅಂತ ವಿದ್ಯಾ ಹೇಳಿದಾಗ ಗೌಡ್ರು ಹೇಳ್ತಾರೆ, ಹಂಗೆ ತುಂಬ್ಕೆಂದ್ರೆ ಇನ್ನೂ ಒಳ್ಳೇದೆಯಾ, ಶಾನೆ ತುಂಬ್ದೋಸ್ತು ಈಜಾಡ್ಕೊಂಡು ಮೇಲಕ್ಕೆ ಬರ್ಬೋದು ಅಂತ ಭದ್ರವ್ರು ಹೇಳ್ತಾರೆ. ಅಯ್ಯಯ್ಯೋ ಗೌಡ್ರೆ, ನನಗೆ ಈಜಾಡಕ್ ಬರಕಿಲ್ಲ ಅಂತ ವಿದ್ಯೆಯವ್ರು ಹೇಳಿದಾಗ, ಹಳ್ಳಿಲೇ ಹುಟ್ಟಿ ಈಜಾಡಕ್ ಬರಕಿಲ್ಲ ಅಂತ ಹೇಳ್ತೀಯ ಅಂತ ಭದ್ರವ್ರು ಹೇಳ್ತಾರೆ. ಗೌಡ್ರೆ, ನಮ್ದೇನು ಸಿಟಿ ಎಲ್ಲ ಹುಡುಗಿರ್ನ ಕರ್ಕೊಂಡೋಗಿ ಈಜ್ ಕಲ್ಸೋದಿಕ್ಕೆ, ಹಂಗೇನಾದ್ರೂ ಹೋಗ್ತೀನಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಕಾಲ್ ಮುರಿದು ಕೈ ಕೊಟ್ಟಿರೋರು ಅಂತ ವಿದ್ಯೆಯವ್ರು ಹೇಳ್ತಾರೆ. ಗೊತ್ತೇ ನಿಮಗೆ ಗೌಡ್ರೆ, ಹಳ್ಳಿನಲ್ಲಿ ಬೆಳೆಯೋ ಹೆಣ್ಣೈಕ್ಳಿಗೆ ಚಾನೆ ಕಟ್ಟುಪಾಡು ಇರ್ತದೆ, ಗಂಡೈಕ್ಳಷ್ಟು ನಮಗೆ ಸ್ವತಂತ್ರ ಇರೋದಿಲ್ಲ. ಅದಕ್ಯಾಕೆ ಇಷ್ಟೊಂದು ಭಾಷಣ ಮಾಡಿ, ನಾನಿಲ್ವೇ ಕಾಪಾಡ್ತೀನಿ ಸುಮ್ಮನಿರು ಅಂತ bhadra ಅವ್ರು ಹೇಳ್ತಾರೆ. ಗೌಡ್ರೆ, ಗುಂಡಿ ತುಂಬೋಯ್ತದೆ, ಇವಾಗ ಏನು ಮಾಡೋದು ಅಂತ vidya ಅವ್ರು ಹೇಳ್ತಾರೆ. ಭಯ ಬೀಳ್ಬೇಡ, ನಾನು ನಿನ್ನ ಎತ್ ನಿಂತ್ಕೊಂತೀನಿ, ನೀನು ಮ್ಯಾಕ್ ಹೋಗಿ ಗಟ್ಟಿ ಹಿಡ್ಕೊ ಅಂತ bhadra ಅವ್ರು ಹೇಳ್ತಾರೆ. bhadra ಅವರು vidya ಅವ್ರನ್ನ ಹತ್ಸಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆ ಹತ್ತುತ್ತಾ ಹತ್ತುತ್ತಾ vidya ಅವರು ನೀರೊಳಗೆ ಬಿದ್ದುಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.